ನಮಸ್ಕಾರ ಸ್ನೇಹಿತರೆ, ಸೊ ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲ ಈ ಒಂದು ವಿನಾಯಕ ಈ ವರ್ಷ ನಿಮ್ಮ ಮನೆಗೆ ಬಂದು ಸುಖ, ಶಾಂತಿ, ನೆಮ್ಮದಿ, ಹಣ, ಐಶ್ವರ್ಯ ಸಕಲವನ್ನು ಏನ್ ಹೇಳ್ತಾರೆ, ವರಸಿದ್ಧಿ ವಿನಾಯಕ ಅಂತ ಅವನ ಹೆಸರಲ್ಲೇ ಇದೆ. ಸೊ ಅದನ್ನೆಲ್ಲ ನಿಮ್ಗೆ ಕರುಣಿಸಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೇನೆ. ಸೊ ವಿಡಿಯೋದ ತಮ್ಮನೇಲಿ ನೋಡಿ ನಿಮ್ಗೆ ಅರ್ಥ ಆಗಿದೆ. ನಾವು ಇವತ್ತು ಈ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತವಾಗಿ ವಿದೇಶಿ ನಾಣ್ಯ ಅಥವಾ ವಿದೇಶಿ ನೋಟುಗಳಲ್ಲಿ ಎಲ್ಲೆಲ್ಲಿ ನಮ್ಮ ಗಣಪತಿ ಮೂರ್ತಿಯನ್ನ ಬಳಸಿರುವಂತದ್ದು, ಗಣಪತಿಯನ್ನ ಬಳಸಿರುವಂತದ್ದು, ಆ ಒಂದು ವಿಶೇಷವಾದಂತಹ ನೋಟುಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಳ್ಳುವಂತಹ ಪ್ರಯತ್ನ.
ನನ್ನ ಸಂಗ್ರಹ.
ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ನಾವು ವಿದೇಶಿ ನಾಣ್ಯಗಳು ಮತ್ತೆ ವಿದೇಶಿ ನೋಟಿನಲ್ಲಿ ನಮ್ಮ ಗಣಪತಿಯನ್ನ ಮುದ್ರಿಸಿರುವಂತಹದ್ದನ್ನ ನಿಮಗೆ ತೋರಿಸುವ ಒಂದು ಸಣ್ಣ ಪ್ರಯತ್ನ. ನೀವು ನೋಡ್ತಾ ಇರ್ಬೋದು, ನನ್ನ ಹತ್ರ ಕೆಲವು ನಾಣ್ಯಗಳಿರುವಂತದ್ದು, ಹಾಗೆ ಒಂದು ನೋಟ್ ಇರುವಂತದ್ದು. ಇದು ಇಂಡೋನೇಷ್ಯಾದ 20,000 ರೂಪಾಯಿ ನೋಡ್ಬೋದು. ನಮ್ಮಲ್ಲಿ ಹೇಗೆ ರೂಪಾಯಿ ಅಂತ ಕರಿತೀವಿ, ರೂಪಾಯಿ, ಅಲ್ಲಿ ರೂಪಾಯ ಅಂತ ಕರೀತಾರೆ. ಇದು ಇಂಡೋನೇಷ್ಯಾ ದೇಶದ 20,000 ರೂಪಾಯ. ಅಲ್ಲಿ ನೀವು ನೋಡ್ಬೋದು, ಇದು 1998ರ ನೋಟು, 1998ರ ನೋಟು. ಅಲ್ಲಿ ಗಣೇಶನ ಮೂರ್ತಿ ಇರುವಂತದ್ದು. ಸೊ ಇದು 20,000 ರೂಪಾಯ. ಸೊ ಇಂಡೋನೇಷ್ಯಾ. ಸೊ 1990 ಅಥವಾ 20ನೇ ಶತಮಾನದಲ್ಲಿ ಏನು ಇಂಡೋನೇಷ್ಯಾ ಏನಿದೆ ಅದು ಹಿಂದೂ ಪ್ರಧಾನ ದೇಶವಾಗಿತ್ತು. ಆಗ ಅವರು ಈ ಒಂದು ನಾಣ್ಯಗಳಲ್ಲೂ ಅಥವಾ ನೋಟುಗಳಲ್ಲಿ ಗಣೇಶನ ಮೂರ್ತಿಯನ್ನ ಸಹಜವಾಗಿಯೇ ಬಳಸ್ತಾ ಇದ್ರು. ಹಿಂದೂ ಧರ್ಮದ ಮೂಲ ದೇವರು ಅಥವಾ ಮೂಲ ದೇವರು ಅನ್ನೋದಕ್ಕಿಂತ ಮೊದಲ ಪೂಜೆಗೆ ಅರ್ಹನಾಗಿರುವಂತಹ ಈ ಬೆನಕನ ಚಿತ್ರವನ್ನ ಅವರು ಮುದ್ರಿಸಿರುವುದು ನೋಡಬಹುದು. ಎಲ್ಲಾ ಡೀಟೇಲು ಕ್ಲಿಯರ್ ಆಗಿರುವಂತದ್ದು. ಸೊ ಈ ಒಂದು ನೋಟು ಇಂಡೋನೇಷ್ಯಾದ 20,000 ರೂಪಾಯಿ. ಸೊ ಇದನ್ನು ಹೊರತುಪಡಿಸಿದರೆ ನನ್ನ ಹತ್ರ ಇನ್ನೂ ಎರಡು ಕಾಯಿನ್ಗಳಿರುವಂಥದ್ದು, ಥಾಯ್ಲ್ಯಾಂಡ್ ದೇಶದ ಕಾಯಿನ್ಗಳಿವು ನೋಡ್ಬೋದು. ಇದನ್ನು ನೀವು ಗಮನವಿಟ್ಟು ನೋಡಿದ್ರೆ ನಿಮ್ಗೆ ಅಲ್ಲಿ ಕಾಣಿಸುತ್ತೆ ನೋಡಿ, ಗಣೇಶನ ಪೋರ್ಟ್ರೇಟ್ ಅನ್ನ ಬಿಡಿಸಿರುವಂತದ್ದು. ಇದನ್ನ 5 ಬಟ್ ಅಂತ ಕರೀತಾರೆ. ನಮ್ಮ ದೇಶದಲ್ಲಿ ಹೇಗೆ ರೂಪಾಯಿ ಅಂತ ಕರಿತೀವಿ, ಅವರಲ್ಲಿ ಬಟ್ ಅಂತ ಕರೀತಾರೆ. 5 ಬಟ್, ಇದು 5 ರೂಪಾಯಿ ಅಥವಾ 5 ಬಟ್ ಅಂತ ಅನ್ಕೊಳ್ಳಿ. ಸೊ ಈ ಒಂದು ಕಿರೀಟ ನೋಡಿ, ಗಣೇಶನ ಮೂರ್ತಿ ಎಷ್ಟು ಸುಂದರವಾಗಿ ಡಿಸೈನ್ ಅನ್ನ ಮಾಡಿರುವಂತದ್ದು. ಮೊದಲು ಥಾಯ್ಲೆಂಡ್ ಕೂಡ ಹಿಂದೂ ಪ್ರಧಾನ ದೇಶವಾಗಿತ್ತು. ಆ ಒಂದು ಸಣ್ಣ ನೆನಪಿಗೋಸ್ಕರ ಅವರು ಅವರ ನಾಣ್ಯಗಳಲ್ಲಿ ಗಣೇಶನನ್ನ ಮುದ್ರಿಸ್ತಾ ಇರುವಂತದ್ದು. ಸೊ ಇದಾಗಿತ್ತು ಈ ಒಂದು ಸಣ್ಣ ವಿಡಿಯೋ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಾನಲ್ಗೆ ಕೂಡ ಈ ಒಂದು ಗೌರಿ ಗಣೇಶ ಹಬ್ಬ ಒಳ್ಳೆಯದನ್ನ ಮಾಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಂತೀನಿ. ನಿಮ್ಮೆಲ್ಲರಿಗೂ ಕೂಡ ವರಸಿದ್ಧಿ ವಿನಾಯಕ ತಮ್ಮ ಬಯಕೆಗಳನ್ನೆಲ್ಲ ಈಡೇರಿಸಲಿ ಅಂತಾನೆ ನಾನು ಈ ಮೂಲಕ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.